ನಮಸ್ತೆ. ಇಲ್ಲಿ ಬಂದು trishula pavada ಪ್ರತಿನಿತ್ಯ ಇರುತ್ತೆ, ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆ ಗಂಟ. ಅಮಾವಾಸ್ಯೆ ಹುಣ್ಣಿಮೆ ದಿವಸ ಅಮ್ಮನವರಿಗೆ ಅಭಿಷೇಕ, ಬಂದಂಥ ಭಕ್ತಾದಿಗಳ ಅಭಿಷೇಕ ಮಾಡ್ಬೋದು, ಅದು ವ್ಯವಸ್ಥೆ ಇದೆ. ಹಾಗಾಗಿ ಪ್ರತಿನಿತ್ಯ ತ್ರಿಶೂಲ ಪೂಜೆ ಇದ್ದೇ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿವಸ ಅಮ್ಮನವ್ರಿಗೆ ಅಭಿಷೇಕ ಮಾಡುತ್ತೆ. ಹಾಗಾಗಿ ಮತ್ತೆ ಇಲ್ಲಿ ಅಮ್ಮನವ್ರಿಗೆ ಇದೇ ತಿಂಗಳು ಏಪ್ರಿಲ್ 25, 26, 27ನೇ ತಾರೀಕು 2025ನೇ ಇಸ್ವಿನಲ್ಲಿ ಅದ್ದೂರಿಯಾಗಿ ಅಮ್ಮನವ್ರದ್ದು ಜಾತ್ರೆ ಇದೆ. ಹಾಗಾಗಿ 26 ದೇವತೆಗಳು ಅಮ್ಮನವ್ರನ್ನ ಕರೆಸಿ ಇಲ್ಲಿ ಜಾತ್ರೆ ಮಾಡಬೇಕಂತ ಆಜ್ಞೆ ಇದೆ. ಅದೇ 26 ಪಲ್ಲಕ್ಕಿಗಳಿರುತ್ತೆ. 3 ದಿವಸ ಜಾತ್ರೆ ಇರುತ್ತೆ.
ಗುರುಗಳೇ, ಇವಾಗ ಭಕ್ತಾದಿಗಳು ಬರ್ತಾರಲ್ಲ, ಏನೇನು ಸಮಸ್ಯೆ ಇಟ್ಕೊಂಡು ಬರ್ತಾರೆ ಗುರುಗಳೇ?
ಇಲ್ಲಿ ಬರೋದು ಗಾಳಿದು, ಭೂತ ಪ್ರೇತಗಳದ್ದು ಮತ್ತು ಚೌಳಿ ಪ್ರಯೋಗದ ಹೆಚ್ಚಾಗಿ ಇಲ್ಲಿ ಬರೋದು.
ಹ್ಮ್.
ಆ trishula pavada ಅಂತಂದ್ರೆ ಈಗ ಎಲ್ಲ ಗೊತ್ತಿರೋ ವಿಷಯನೇ. ಹಾಗಾಗಿ ತ್ರಿಶೂಲ ಹಿಡ್ಕೊಂಡ್ರೆ ಕಣ್ಮುಚ್ಕೊಂಡು ಕುತ್ಕೊಂಡ್ರೆ ಬೆಳಗ್ಗೆ ಬಂದು ಅಮ್ಮನವರು ತೋರಿಸ್ಕೊಡ್ತಾರೆ ಏನಂತ. ಆ ದೇವದೇವತೆಗಳ ಆಜ್ಞೆ ಆಗಿರೋದ್ರಿಂದ ಬೆಳಕಲ್ಲಿ ಯಾರಿಗೆ ಏನು ತೊಂದರೆ ಆಗಿದೆ, ವಾಮಾಚಾರ ಆಗಿದೆ ಅಥವಾ ಹಾಸ್ಪಿಟ್ಲ್ ಕಾಯಿಲೆನ ಏನಾದ್ರು ಅಮ್ಮನೇ ತಿಳಿಸ್ಕೊಡ್ತಾರೆ. ಹಾಗಾಗಿ ನಾವು ಇಲ್ಲಿ ಯಾರಿಗೂ ಹೇಳಲ್ಲ ಅವಶ್ಯಕತೆ ಇಲ್ಲ. ಬಂದವ್ರು ತ್ರಿಶೂಲ ಅವರೇ ಇಟ್ಕೊಂಡು ಅವರೇ ನೋಡಿ ಅವರೇ ಹೇಳ್ತಾ ಇರ್ತಾರೆ, ನಮ್ಗೆ ಈ ಥರ ತೊಂದರೆ ಮಾಡಿದ್ದಾರೆ. ನಾ ಇಲ್ಲಿ ಯಾರಿಗೆ ಹೇಳಲ್ಲ. ಇಲ್ಲಿ ಇವರು ಹೆಚ್ಚಾಗಿ ಇವರು ಮತ್ತು ಇನ್ನೊಬ್ರು ಇಲ್ಲಿ ಇರ್ತಾರೆ. ನಾನು ಹೆಚ್ಚಾಗಿ ಇಲ್ಲಿ ಇರಲ್ಲ, ಆಚೆ ಕಡೆ ಪೂಜೆ ಇರೋದಕ್ಕೋಸ್ಕರ ಆಚೆ ಕಡೆ ಹೋಗ್ತಾರೆ.
ಸ್ವಾಮಿ, ಗಾಳಿ ಭೂತ ದೆವ್ವ ಆ ಥರ ಗಾಳಿ ಸಮಸ್ಯೆಗಳಿದ್ರೆ ಏನಿದೆ ಸ್ವಾಮಿ ಇಲ್ಲಿ ಕ್ಷೇತ್ರದಲ್ಲಿ ಪರಿಹಾರ?
ಅದು ಸ್ಮಶಾನ ಪೂಜೆಗಳಲ್ಲಿ ನಾವು ಪರಿಹಾರ ಮಾಡ್ತೀವಿ.
ಸ್ಮಶಾನ ಪೂಜೆಯಲ್ಲಿ ಪರಿಹಾರ ಮಾಡ್ಕೊಡ್ತೀರಾ? ಹೆಂಗ್ ಗೊತ್ತಾಗುತ್ತೆ ಸ್ವಾಮಿ ನಿಮ್ಗೆ ಅವ್ರಿಗೆ ಈ ಥರ ಗಾಳಿ ಸೋಕಿದೆ ಅಥವಾ ಈ ಥರ
ಅದು ಇಲ್ಲಿ ಬಂದಾಗ ಮೈ ಮೇಲೇನೆ ಬರುತ್ತೆ, ಅಥವಾ ಚೌಡಿ ಪ್ರಯೋಗ ಆಗಿದ್ರೆ ಅಲ್ಲಿ ನೂರಾರು ಇರುತ್ತೆ. ಅದು ಅವರೇ ತ್ರಿಶೂಲ ಹಿಡ್ಕೊಂಡು ನೋಡ್ತಾರೆ, ನಮ್ಗೆ ಈ ಥರ ತೊಂದರೆ ಗೊತ್ತಾಗ್ಬಿಡುತ್ತೆ ತ್ರಿಶೂಲ ಹಿಡ್ಕೊಂಡು ಕೂತ್ಕೊಂಡ್ರೆ.
ಏನೇ ಸಮಸ್ಯೆ ಇದ್ರೂ ಗೊತ್ತಾಗ್ಬಿಡುತ್ತೆ ಸ್ವಾಮಿ ಅವ್ರಿಗೆ. ಮತ್ತೆ ವಿಶೇಷವಾದ ಪೂಜೆ ಪುರಸ್ಕಾರಗಳು ಯಾವಾಗ ಸ್ವಾಮಿ ಇಲ್ಲಿ ಕ್ಷೇತ್ರದಲ್ಲಿ?
ಅಮಾವಾಸ್ಯೆ ಹುಣ್ಣಿಮೆ ದಿವಸ 2 ದಿವಸ ಇರುತ್ತೆ.
ದಿನನಿತ್ಯದಲ್ಲಿ ಯಾವಾಗ ಬೇಕಾ ಭಕ್ತಾದಿಗಳು ಬಂದು trishula pavada ಬಗ್ಗೆ ತಿಳ್ಕೊಂಬೋದು, ಅವ್ರ ಸಮಸ್ಯೆಗಳೇನಿದೆ ಅಂತ ಬಗೆಹರಿಸ್ಕೊಂಬೋದಾ?
ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆ ಗಂಟೆ ಯಾವಾಗ ಬೇಕಾದ್ರೂ
ಇವಾಗ ಭಕ್ತಾದಿಗಳು ಬಂದ್ರೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದೆ ಇವಾಗ?
ವ್ಯವಸ್ಥೆ ಇದೆ. ಪ್ರತಿನಿತ್ಯ 24 ಗಂಟೆ ಊಟದ ವ್ಯವಸ್ಥೆ ಇರುತ್ತೆ ಮತ್ತು ಉಳ್ಕೊಳೋ ವ್ಯವಸ್ಥೆ ಖಂಡಿತ ಇರುತ್ತೆ.
ಹ್ಮ್.
ಇದೇ ತಿಂಗಳಂದರೆ ಏಪ್ರಿಲ್ 25, 26, 27 2025 ಇಸ್ವಿಯನ್ನು 3 ದಿವಸಗಳ ಕಾಲ ಅಮ್ಮನವ್ರದ್ದು ಜಾತ್ರೆ ಉತ್ಸವ ಇದೆ, 3ನೇ ವರ್ಷದ್ದು.
ಹ್ಮ್.
ಹಾಗಾಗಿ 26 ದೇವದೇವತೆಗಳು ಇಲ್ಲಿಗೆ ಆಗಮಿಸಿರ್ತಾರೆ. ಹಾಗಾಗಿ 26 ಪಲ್ಲಕ್ಕಿಗಳಿರುತ್ತೆ. 26 ದಿವಸ, ಇದು 3 ದಿವಸನೂ ಕಂಟಿನ್ಯೂಸ್ ಆಗಿ ಪೂಜೆಗಳು ಇದ್ದೇ ಇರುತ್ತೆ. ಹಾಗಾಗಿ ಅದ್ದೂರಿಯಾಗಿ ವಿಶೇಷ ಜಾತ್ರೆ ಮಾಡ್ತಾರೆ.
ನಮಸ್ಕಾರ.
ನಮಸ್ಕಾರ.
trishula pavada ಅಂದ್ರೆ ಏನು ಸ್ವಾಮಿ?
trishula pavada ಅಂದರೆ ತ್ರಿಶೂಲ ಇವು ಬಂದವರಿಗೆ ಅವ್ರ ಕಣ್ಣಿಗೆ ಅವ್ರ ಸತ್ಯ. ತ್ರಿಶೂಲ ಕೈ ಕೊಡ್ತೀವಿ, ಈ ಥರ ಕೈ ಕೊಟ್ಟಾಗ ಅವ್ರ ಕಣ್ಣಿಗೆ ಅವ್ರ ಸತ್ಯ ಕಾಣೋದು. ಅಂದ್ರೆ ಬೆಳಕು, ಲೈಟ್ ಬೆಳಕು ಥರ ಬರುತ್ತಿಲ್ಲ ಅಮ್ಮನವರ ವಿಗ್ರಹ ರೂಪದಲ್ಲೋ ಇಲ್ಲ ಯಾವುದೋ ಒಂದು ರೂಪದಲ್ಲಿ ಸೂಚನೆ ರೂಪದಲ್ಲಿ ತಾಯಿ ಸೂಚನೆ ಕೊಟ್ಟು ಅವ್ರ ಕಣ್ಣಿಗೆ ತೋರಿಸ್ಕೊಡೋದು.
ಏನೇ ಸಮಸ್ಯೆ ಇದ್ರೂ ತಾಯಿ ತೋರಿಸ್ತಾಳೆ.
ಆ ತಾಯಿ ಕಣ್ಣಿಗೆ ತೋರಿಸ್ಕೊಡ್ತಾರೆ.
ಇವಾಗ ಬೆಳಕು ರೂಪ ಅಂತ ಹೇಳಿದ್ರಲ್ಲ ನೀವು, ಅಂದರೆ ಅದು ಯಾವ ಥರ ಸಮಸ್ಯೆ ಇರುತ್ತೆ ಸರ್ ಅದು?
ಹೌದು, ಅಂದರೆ ಅವರು ಚೌಡಿ ಪ್ರಯೋಗ ಆಗಿರ್ಬೋದು, ವಾಮಾಚಾರ ಆಗಿರ್ಬೋದು, ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಯಾರು ಅವ್ರ ಕಣ್ಣು ಮುಂದೆ ಅವ್ರ ಮಖ ಕೂಡ ಸಮೇತ ಕಾಣಿಸುತ್ತೆ.
ಕಾಣಿಸುತ್ತೆ.
ಕಣ್ಣಿಗೆ ಬೆಳಕು ಬಂದರೆ ಅವ್ರ ಕಣ್ಣಿಗೆ ಸತ್ಯ ಕಾಣುತ್ತೆ, ಅದು ಕಾಣುತ್ತೆ.
ಎಲ್ಲಿಟ್ಟಿದ್ದಾರೆ ಅದು ಸಹ ನೋಡ್ಬೋದಾ ಸ್ವಾಮಿ? ಎಲ್ಲಿಟ್ಟಿದ್ದಾರೆ ಅದು ಸಹ ಸ್ವಲ್ಪ ಅದಕ್ಕೆ ಇಲ್ಲಿ ಕ್ಷೇತ್ರದಲ್ಲಿ ಪರಿಹಾರ ಕೂಡ ಇದೆಯಾ?
ಹೌದು, ಇಲ್ಲೇ ಪರಿಹಾರ ಕೂಡ ಇದೆ. ಮಶಾಣದಲ್ಲಿ ಪೂಜೆ ಮಾಡಿ ಮನೆಗೆ ದಿಗ್ಬಂಧನ ಪೂಜೆ ಕೂಡ ಇಲ್ಲೇ ಕ್ಲಿಯರ್ ಮಾಡ್ತೀವಿ.
ಈ ದೆವ್ವ, ಗಾಳಿ, ಭೂತ ಆ ಸಮಸ್ಯೆಗಳು ಇಲ್ಲಿ ಜಾಸ್ತಿ ಅಂತ ಹೇಳ್ತಾರೆ.
ಪ್ರತಿಯೊಂದು ಕ್ಲಿಯರ್ ಆಗುತ್ತೆ.
ಪ್ರತಿಯೊಂದು ಸಮಸ್ಯೆ ನಾವು.
ವಾಮಾಚಾರ, ಮಾಟ ಮಂತ್ರ, ಗಾಳಿ ಪ್ರಯೋಗ ಮತ್ತು ಗರುಡ ದೋಷ, ಇದು ಸರ್ಪದೋಷ ಪೂರ್ತಿಗೆಲ್ಲ ಕ್ಲಿಯರ್ ಮಾಡ್ತೀವಿ. ಜಾತ್ರೆ ಈ ತಿಂಗಳು 25ಕ್ಕೆ ಅಮ್ಮನವ್ರನ್ನ 26 ದೇವ್ರನ್ನ ಬರ್ಮಾಡ್ಕೊತಾ ಇದೀವಿ. ಅದಾದ್ಮೇಲೆ ಬಂದು ಆ ತಾಯಿನ ಇಲ್ಲಿ ನೆಲೆಸ್ತಾರೆ. ಅದಾದ್ಮೇಲೆ ಶನಿವಾರ ಅಂದ್ರೆ 26 ನೈಟು ತಾಯಿನ ಮೆರವಣಿಗೆ ಇರುತ್ತೆ. ಮೆರವಣಿಗೆ ಆದ್ಮೇಲೆ 27ನೇ ತಾರೀಕು ಆ ತಾಯಿಗೆ ಪೂಜೆ ಮಾಡಿ ನೈಟ್, ಶನಿವಾರ ನೈಟ್ ಆ ತಾಯಿಗೆ ಇದು ಬೆಲ್ಲದ ಆರತಿ ಇರುತ್ತೆ. ಭಾನುವಾರ ತಂಬಿಟ್ಟ ಆರತಿ ಇರುತ್ತೆ. ಪೂರ್ತಿ ಊರೆಲ್ಲ ಮೆರವಣಿಗೆ ಇರುತ್ತೆ ಅವತ್ತು ಭಾನುವಾರ 27ನೇ ತಾರೀಕು. 25, 26, 27 3 ದಿವಸನೂ ಬಂದು ಭಕ್ತಾದಿಗಳು ಆ ತಾಯಿ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿಕೊಳ್ತೀವಿ.
ಪ್ರಿಯ ವೀಕ್ಷಕರೇ, ಹೊಸಕೋಟೆಯಿಂದ 9 ಕಿಲೋಮೀಟರ್ ದೂರದಲ್ಲಿರುವ ಭಕ್ತರಹಳ್ಳಿ ಎಂಬ ಗ್ರಾಮದಲ್ಲಿದೆ ಶ್ರೀ kalikadevi trishula pavada ದೇವಸ್ಥಾನ. ವಾಮಾಚಾರ, ಭೂತ ಪ್ರೇತಗಳ ಕಾಟ, ಚಂಡಿ ಪ್ರಯೋಗ, ಇನ್ನೂ ಅನೇಕ ಸಮಸ್ಯೆಗಳಿಗೆ ಇಲ್ಲಿ ಶಾಶ್ವತ ಪರಿಹಾರ ಸಿಗುತ್ತದೆ. ವೀಕ್ಷಕರೇ, ಆ ತಾಯಿ ಕಾಳಿಕಾ ದೇವಿಯ ಕೃಪಾ ಕಟಾಕ್ಷ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.